Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಮನೆಯಲ್ಲಿ ಮೂರು ಬರ್ನರ್ ಸ್ಟವ್ ಬಳಸಿದರೆ ಏನಾಗುತ್ತದೆ? ಆಪ್ಷನ್ ಎ, ಆರೋಗ್ಯ ವೃದ್ಧಿಯಾಗುತ್ತದೆ. ಆಪ್ಷನ್ ಬಿ, ಅನಾರೋಗ್ಯ ಉಂಟಾಗುತ್ತದೆ. ಆಪ್ಷನ್ ಸಿ, ಧನ ಲಾಭವಾಗುತ್ತದೆ. ಆಪ್ಷನ್ ಡಿ, ಧನ ನಷ್ಟವಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ, ಧನ ನಷ್ಟವಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಅತಿ ಚಿಕ್ಕ ವಸ್ತುಗಳನ್ನು ತೂಗಲು ಉಪಯೋಗಿಸುವುದು ಯಾವುದು? Option A, scale. Option B, screw gauge. Option C, ತಕ್ಕಡಿ. ಆಪ್ಷನ್ ಡಿ, ಭೌತ ತುಲಾಯಂತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ, ಭೌತ ತುಲಾಯಂತ್ರ. ನಿಮ್ಮ ಮೂರನೆಯ ಪ್ರಶ್ನೆ, ಹೆಸರಾಂತ ಜೋಗ್ ಫಾಲ್ಸ್ ಯಾವ ನದಿಯ ನೈಸರ್ಗಿಕ ಜಲಪಾತ? Option A, Tunga. Option B, Kaveri. Option C, Mandovi. Option D, Sharavati. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ, ಶರಾವತಿ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ. ಬಂಡೀಪುರ ಅಭಯಾರಣ್ಯ ಇರುವ ಜಿಲ್ಲೆ ಯಾವುದು? Option A, Ballari. Option B, Mandya. Option C, Hassan. Option D, Chamarajanagar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ, ಚಾಮರಾಜನಗರ. ನಿಮ್ಮ ಐದನೆಯ ಪ್ರಶ್ನೆ, ಪ್ರತಿ ವರ್ಷದಂತೆ ಮಳೆ ಸುರಿಯುವ ಅವಧಿ ಯಾವುದು? ಆಪ್ಷನ್ ಎ, ಗ್ರೀಷ್ಮ ಋತು. ಆಪ್ಷನ್ ಬಿ, ಚೈತ್ರ ಋತು. ಆಪ್ಷನ್ ಸಿ, ವಸಂತ ಋತು. ಆಪ್ಷನ್ ಡಿ, ವರ್ಷಕಾಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ, ವರ್ಷಕಾಲ. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ. ಈ ವಾಕ್ಯವನ್ನು ಪೂರ್ತಿಗೊಳಿಸಿ. ಧೂಮಪಾನ ಆಪ್ಷನ್ ಎ, ಆರೋಗ್ಯಕಾರಕ. ಆಪ್ಷನ್ ಬಿ, ಆರೋಗ್ಯಕ್ಕೆ ಸುಖಕರ. ಆಪ್ಷನ್ ಸಿ, ಮಾಡಬಾರದು. ಆಪ್ಷನ್ ಡಿ, ಆರೋಗ್ಯಕ್ಕೆ ಹಾನಿಕರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆರೋಗ್ಯಕ್ಕೆ ಹಾನಿಕರ. ನಿಮ್ಮ ಏಳನೆಯ ಪ್ರಶ್ನೆ, ಚಾವುಂಡರಾಯನ ನೆನಪಿಗಾಗಿ ತನ್ನ ಮಗನಿಗೆ ರಾಯ ಎಂದು ಹೆಸರಿಟ್ಟಿದ್ದ ಕವಿ ಯಾರು? Option A Ranna, option B Ponna, option C Janna, option D Pampa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪಂಪ. ನಿಮ್ಮ ಎಂಟನೆಯ ಪ್ರಶ್ನೆಯು ಹೀಗಿದೆ: ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಪರಮಾತ್ಮನ ಗುಣಗಳನ್ನು ಸ್ತುತಿಸುವ ಸ್ತೋತ್ರ ಯಾವುದು? ಆಪ್ಷನ್ ಎ ದೇವರ ನಾಮ, ಆಪ್ಷನ್ ಬಿ ಸಂಕೀರ್ತನೆ, ಆಪ್ಷನ್ ಸಿ ಭಕ್ತಿಗೀತೆ, ಆಪ್ಷನ್ ಡಿ ಸಂಕೀರ್ತನೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಕೀರ್ತನೆ. ನಿಮ್ಮ 10ನೆಯ ಪ್ರಶ್ನೆ, ಸೂತಪುತ್ರನೆಂದು ಕರೆಸಿಕೊಂಡವ ಯಾರು? Option A Bhima, option B Yudhishthira, option C Arjuna, option D Karna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ. ನಿಮ್ಮ 11ನೆಯ ಪ್ರಶ್ನೆ, ತುಂಬ ಉದ್ದನೆಯ ಕತ್ತಿನ ಪ್ರಾಣಿ ಯಾವುದು? ಆಪ್ಷನ್ ಎ ಜಿಂಕೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಜಿರಾಫೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆ. ನಿಮ್ಮ 12ನೆಯ ಪ್ರಶ್ನೆ, ದಿನಸಿ ಸಾಮಾನುಗಳನ್ನು ವ್ಯಾಪಾರ ಮಾಡುವ ಅಂಗಡಿಗೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಗುರಾಣಿ, ಆಪ್ಷನ್ ಬಿ ಮಂಡಿ, ಆಪ್ಷನ್ ಸಿ ಗಿರಾಣಿ, ಆಪ್ಷನ್ ಡಿ ಕಿರಾಣಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿರಾಣಿ. ನಿಮ್ಮ 13ನೆಯ ಪ್ರಶ್ನೆ, ಮನೆಯ ಯಾವ ಸ್ಥಳದಲ್ಲಿ ಔಷಧಿಯನ್ನು ಇಡಬಾರದು? ಆಪ್ಷನ್ ಎ ಮನೆಯ ಹೊರಗೆ, ಆಪ್ಷನ್ ಬಿ ದೇವರ ಕೋಣೆಯಲ್ಲಿ, ಆಪ್ಷನ್ ಸಿ ಬೆಡ್ರೂಮ್ನಲ್ಲಿ, ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದೂ ಅಲ್ಲ. ನಿಮ್ಮ 14ನೆಯ ಪ್ರಶ್ನೆ, ಅಡುಗೆ ಕೋಣೆಯಲ್ಲಿ ಯಾವುದು ಚೆಲ್ಲಿದರೆ ಬಡವರಾಗುತ್ತಾರೆ? ಆಪ್ಷನ್ ಎ ಸಕ್ಕರೆ, ಆಪ್ಷನ್ ಬಿ ಉಪ್ಪು, ಆಪ್ಷನ್ ಸಿ ಸಾಸಿವೆ, ಆಪ್ಷನ್ ಡಿ ಜೀರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಉಪ್ಪು. ನಿಮ್ಮ 15ನೆಯ ಪ್ರಶ್ನೆ, ಪ್ರಾಣವಾಯು ಎಂದರೆ ಯಾವುದು? ಆಪ್ಷನ್ ಎ ಇಂಗಾಲ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಜಲಜನಕ, ಆಪ್ಷನ್ ಡಿ ಆಮ್ಲಜನಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕವನ್ನು ಪ್ರಾಣವಾಯು ಎಂದು ಕರೆಯುತ್ತಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.